ಹಾರೋಹಳ್ಳಿ ತಾಲೂಕಿನ ಎಂ ಮಣಿಯಂಬಾಳ್ ಗ್ರಾಮದಲ್ಲಿ 6/11 ಕೆವಿ ಸಾಮರ್ಥ್ಯದ ಉಪ ವಿದ್ಯುತ್ ಕೇಂದ್ರವನ್ನು ಶಾಸಕ ಇಕ್ಬಾಲ್ ಹುಸೇನ್ ಉದ್ಘಾಟಿಸಿದರು. ಈ ವೇಳೆ ಮಾತನಾಡಿದ ಅವರು, ಈ ಕೇಂದ್ರದ ಸ್ಥಾಪನೆಯಿಂದ ಸುತ್ತಮುತ್ತಲಿನ ಸುಮಾರು 20 ಹಳ್ಳಿಗಳಿಗೆ ವಿದ್ಯುತ್ ಸಿಗಲಿದ್ದು, ರೈತರಿಗೆ ಅನುಕೂಲವಾಗಲಿದೆ ಎಂದು ತಿಳಿಸಿದ ಅವರು, ಈ ಯೋಜನೆಯನ್ನು ತ್ವರಿತವಾಗಿ ಜಾರಿಗೊಳಿಸಿದ ಬೆಸ್ಕಾಂ ಮತ್ತು ಕೆಪಿಟಿಸಿಎಲ್ ಅಧಿಕಾರಿಗಳಿಗೆ ಶುಭ ಹಾರೈಸಿದರು. ಈ ಸಂದರ್ಭದಲ್ಲಿ ಕೆಪಿಟಿಸಿಎಲ್ನ ಕಾಶಿರಾಮ ಪವಾರ, ಅಧೀಕ್ಷಕ ಎಂಜಿನಿಯರ್ ಸುಮೀರ್ ಅಲಿ ಎಂ, ಕಾರ್ಯನಿರ್ವಾಹಕ ಇಂಜಿನಿಯರ್ ಕೇಶವಮೂರ್ತಿ, ಕಾರ್ಯನಿರ್ವಾಹಕ ಇಂಜಿನಿಯರ್ ಹಾಗೂ ಬೆಸ್ಕಾಂನ ಕೃಷ್ಣಮೂರ್ತಿ, ಕಾರ್ಯನಿರ್ವಾಹಕ ಇಂಜಿನಿಯರ್ ಸೇರಿದಂತೆ ಹಲವು ಬೆಸ್ಕಾಂ ಮತ್ತು ಕೆಪಿಟಿಸಿಎಲ್ನ ಅಧಿಕಾರಿಗಳು, ಸಿಬ್ಬಂದಿ ವರ್ಗ ಹಾಗೂ ಹಲವು ಕಾಂಗ್ರೆಸ್ ಮುಖಂಡರು, ಸಾರ್ವಜನಿಕರು ಹಾಜರಿದ್ದರು.
ಭಾಳ ವರ್ಷಗಳಿಂದ ಇಲ್ಲೊಂದು ಸಬ್ಸ್ಟೇಷನ್ ಆಗಬೇಕಂತೇಳಿ ಅನೇಕ ನಮ್ಮ ರೈತ ಜನರು ಬೇಡಿಕೆನ ಇಟ್ಟಿದ್ದಾರೆ. ಈ ಭಾಗದಲ್ಲಿ ನಮಗೆ ವೋಲ್ಟೇಜ್ ಭಾಳ ಕಡಿಮೆ ಇತ್ತು. ಎಲ್ಲ ಊರಲ್ಲೂ ಕೂಡ ಸ್ವಲ್ಪ ದಾರಿ ದೀಪಗಳು ಎಲ್ಲ ಕೂಡ ಭಾಳ ಡಲ್ ಆಗಿತ್ತು. ಭಾಳ ಭಾಳ ಇದರಿಂದ ಬೇಡಿಕೆ ಇತ್ತು. IP ಸೆಟ್ಗಳು ಕೂಡ ಭಾಳಷ್ಟು ಎಲ್ಲ ನಾವೆಲ್ಲರೂ ಕೂಡ ರೈತರು ಭಾಳಷ್ಟು ಒಂದು ತಿಂಗಳಲ್ಲಿ ಒಂದು ಐದು ನಾಲ್ಕು ಎಲ್ಲ ಹೆಚ್ಚಿಗೆ ಆಗ್ತಾನೆ ಇರುತ್ತೆ ಪಂಪ್ ಸೆಟ್ಗಳೆಲ್ಲ ಆಲ್ಮೋಸ್ಟ್. ಸೊ ಒಂದು ಸಬ್ಸ್ಟೇಷನ್ ಅವಶ್ಯಕತೆ ಇದೆ ಇಲ್ಲಿ. ನಮಗೆ ಹೈ ವೋಲ್ಟೇಜ್, ನಮಗೆ ಎಲ್ರಿಗೂ ವೋಲ್ಟೇಜ್ ನಮಗೆ ಕಡಿಮೆ ಆಗ್ತದೆ ಅಂತ ಹೇಳಿ ಇದು ಮಾಡಿದ ಸಂದರ್ಭದಲ್ಲಿ ನಾವು ಈ ಜಾಗ ಸುಮಾರು 10 ಎಕರೆ ಜಾಗ ಅಲ್ಲ ಇದು, 2 ಎಕರೆ ಜಾಗ ಇದು. 10 ಕೋಟಿನಲ್ಲಿ, 11 ಕೋಟಿನಲ್ಲಿ ಈ ಒಂದು ಸಬ್ಸ್ಟೇಷನ್ನ ಭಾಳ ಅಚ್ಚುಕಟ್ಟಾಗಿ, ಭಾಳ ಸುಂದರವಾಗಿ, ವ್ಯವಸ್ಥಿತವಾಗಿ ನಾವು ಇದು ಮಾಡಿದ್ದಾರೆ. ಈ ಭಾಗದಲ್ಲಿರುವಂಥ ರೈತರಿಗೆ ಈಗ ಯಾವುದೇ ರೀತಿಯಾದಂಥ ಸಮಸ್ಯೆಗಳು ಇರಲ್ಲ. ಭಾಳ ಚೆನ್ನಾಗಿ ವೋಲ್ಟೇಜ್ ಆಗ್ತದೆ. ಅದರಿಂದ ಭಾಳ ಸಂತೋಷವಾಗಿ ನಾನು ನಮ್ಮ ಅಧಿಕಾರಿ ವೃಂದದವರಿಗೆ ನಾನು ಅವಾಗಿಂದ ಅವಾಗ ಹೇಳ್ತದೆ, ಯಾವಾಗ ಮಾಡ್ತೀರಾ, ಯಾವಾಗ ಮಾಡ್ತೀರಾ ಅಂತ ನಮ್ಮ ಇಂಜಿನಿಯರ್ಗೆ ನಾನು ಅವಾಗ ಅವಾಗ ಹೇಳ್ತಾನೆ ಇದ್ದೆ. ಇಲ್ಲ ಸರ್, ತುಂಬ ಕೆಲಸ ಇದೆ, ಭಾಳ ಚೆನ್ನಾಗಿ ಬರ್ತಾ ಇದೆ ಅಂತ ಹೇಳ್ತಾರೆ. ನಮ್ಗೆ ನೋಡಿ ಭಾಳ ಸಂತೋಷ ಆಯಿತು. ಭಾಳ ಚೆನ್ನಾಗಿ ಮಾಡಿದ್ರೆ ಇನ್ನೂ ಒಂದೆರಡು ಹಾರೋಹಳ್ಳಿ ಮತ್ತು ನಮ್ಮ ಹಾರೋಹಳ್ಳಿಯಲ್ಲಿ ಜಾಗ ಮಾಡೋಕ್ಕೆ ಸಬ್ಸ್ಟೇಷನ್ ಸ್ಯಾಂಕ್ಷನ್ ಆಗಿದೆ.
ಸ್ಟೇಷನ್ ಸಾಹೇಬ್ರು ರಿಕ್ವೆಸ್ಟ್ ಮಾಡ್ತೀವಿ ಸಾಹೇಬ್ರಿಗೆ.
ಹಾರೋಹಳ್ಳಿ ಒಂದು ಸಬ್ಸ್ಟೇಷನ್ ಆಗಬೇಕು ಮತ್ತು ನಮ್ಮ ಹರಿಸಂದ್ರ ಜಾಗದಲ್ಲಿ ಇನ್ನೊಂದು ಸಬ್ಸ್ಟೇಷನ್ ಆಗಬೇಕು ನಮ್ಮ ಇ ಅವ್ರು ಹೇಳಿದ್ದಾರೆ. ಸೊ ಅದಕ್ಕೆ ಎರಡಕ್ಕೆ ಜಾಗದ ವ್ಯವಸ್ಥೆ ಮಾಡೋ ಜವಾಬ್ದಾರಿ ನನ್ನ ಮೇಲಿದೆ. ನಾನು ಸಂಬಂಧಪಟ್ಟ ಅಧಿಕಾರಿಗಳ ಸೂಚನೆಯನ್ನು ಕೊಟ್ಟು ನಾನು ಭೂಮಿಯನ್ನು ವ್ಯವಸ್ಥೆ ಮಾಡಿಸ್ತೀನಿ. ಸೊ ಇದು ನಮಗೆ ರೈತಾಪಿ ವರ್ಗಕ್ಕೆ ಆದಂಥ ಭಾಗ್ಯ ಇದು. ನಮ್ಮ ಸರ್ಕಾರದಲ್ಲಿ ಅನೇಕ ರೀತಿಯಾದಂಥ ಸಬ್ಸ್ಟೇಷನ್ಗಳು ಇವಾಗ ಆಗಬೇಕಾಗಿದೆ ನಮಗೆಲ್ಲರೂ ಕೂಡ. ಇವತ್ತು DK Suresh ಸಾಹೇಬರು ಮತ್ತು DK Shivakumar ಅವರು ಇದಕ್ಕೆ ಭಾಳಷ್ಟು ಆಸಕ್ತಿ ವಹಿಸಿ, ನನ್ನೂರಲ್ಲೂ ಕೂಡ ನಮ್ಮ ಮುನಿಂಗೇಗೌಡರು ಭಾಳ ಹಿರೀಕರು. ಅವ್ರು AW ಅವ್ರಿಗೆ ಅದಕ್ಕೆ ಅಂತಲೇ ನಾವು ಕನಕಪುರಕ್ಕೆ ತಂದು, ಬೇರೆ ಜಾಗದಲ್ಲಿ ಇದ್ದರು, ಕನಕಪುರಕ್ಕೆ ಸಂತೆಕೋಳಿಲೆಲ್ಲ ಹಾಕಿಸಿ ನಮ್ಮ ರೈತಾಪಿ ವರ್ಗ ಜನಕ್ಕೆ ಉಪಯೋಗ ಆಗಲಿ ಅಂತ ಹೇಳಿ ಅವ್ರ ಮುಖಾಂತರವಾಗಿ ಸಾಕಷ್ಟು ಸಬ್ಸ್ಟೇಷನ್ ಆಗೋದನ್ನು ನೋಡಿದ್ದೀನಿ. ನನ್ನೂರಿಗೂ ಕೂಡ ಭಾಳ ಚೆನ್ನಾಗಿ ಅವರು ಸಬ್ಸ್ಟೇಷನನ್ನು ಮಾಡಿದ್ದಾರೆ. ಹೀಗೆ ಎಲ್ಲ ರೀತಿಯಲ್ಲೂ ಕೂಡ ನಮ್ಮ ರೈತರಿಗೆ ಅನುಕೂಲವಾಗುವಂಥ ಒಂದು ಘಟಕ ಇದು.
ಇದು ಈ ಒಂದು ಸಬ್ಸ್ಟೇಷನ್ ಯಾವ ಊರುಗಳಿಗೆ ಅನುಕೂಲ ಆಗ್ತದೆ ಸರ್ ನಿಮ್ಮ?
ಇದು
ಎಲ್ಲ ಒಂದು ಐದು ಐದು. ಇದು ಟೋಟ್ಲಿ 16 MVA, 2 into 8 MVA capacity.
ಪಂಚಾಯತಿ ವ್ಯಾಪ್ತಿಯಲ್ಲಿ ಎಷ್ಟು?
ಇದು 16 MVA ಇದು ಕೆಪಾಸಿಟಿ ಸ್ಟೇಷನ್.
16 ME.
MVA.
MVA megawatts.
ಪಂಚಾಯತಿಗೆ.
ಸುಮಾರು ಒಂದು 45 46 ಹಳ್ಳಿಗೆ ಇದು ಉಪಯೋಗ ಆಗ್ತದೆ. 46, 48 ಹಳ್ಳಿಗಳಿಗೆ ಉಪಯೋಗ ಆಗ್ತದೆ. ಸೊ ಮೋಟ್ರ್ ಸುಡುವಂಥ ಇದಾಗಲ್ಲ ಇದು. ವೋಲ್ಟೇಜ್ ನಮಗೆ ಎಷ್ಟು ವೋಲ್ಟೇಜ್ ಬೇಕು ಅಷ್ಟೆಲ್ಲ ವೋಲ್ಟೇಜ್ ಎಲ್ಲ ಇರ್ತದೆ. ರೈತರಿಗೆ ಭಾಳ ಉಪಯೋಗ ಆಗ್ತದೆ ಇದು ಕೂಡ.
ಸಿಲ್ಕ್ ಸಿಟಿ ಸದಾ ನಿಮ್ಮ ಸೇವೆಯಲ್ಲಿ. ಧನ್ಯವಾದಗಳು.